ನಮಸ್ಕಾರ ವೀಕ್ಷಕರೇ, ಎಲ್ಲರನ್ನ ನಗಿಸುವ ಹಾಸ್ಯನಟ ಮಂಜು ಪಾವಗಡ ಅವರು ಬಹಳ ಕಷ್ಟದ ಜೀವನವನ್ನ ನೋಡಿದ್ದಾರೆ. ಆದರೆ ಬಿಗ್ ಬಾಸ್ಗೆ ಎಂಟ್ರಿ ಕೊಟ್ಟಿದ್ದೇ ಕೊಟ್ಟಿದ್ದು ಅವರ ಲಕ್ ಬದಲಾಗಿ ಹೋಯಿತು. ತಮ್ಮ ಕಾಮಿಡಿ ಮೂಲಕವೇ ವೀಕ್ಷಕರನ್ನ ಸೆಳೆದಿರುವಂತಹ ಮಂಜು ಅವರು ಧಾರಾವಾಹಿಗಳಲ್ಲೂ ನಟಿಸುತ್ತಿದ್ದಾರೆ, ಹಂತ ಹಂತವಾಗಿ ಬೆಳೆಯುತ್ತಿದ್ದಾರೆ. ಇತ್ತೀಚೆಗಷ್ಟೇ ಮನೆಯನ್ನ ಸಹ ಖರೀದಿಸಿದ್ದಾರೆ. ಇಂತಹ ಮಂಜು ಪಾವಗಡ ಅವರು ಸಿಹಿ ಸುದ್ದಿಯನ್ನ ಶಾಕಿಂಗ್ ರೀತಿಯಲ್ಲಿ ಸುದ್ದಿ ನೀಡಿದ್ದಾರೆ. ಇದೀಗ ಅವರು ತಮ್ಮ ಜೀವನದಲ್ಲಿ ಪತಿಯಾಗಿ ಬಡ್ತಿ ಪಡೆಯುವುದಕ್ಕೆ ಮುಂದಾಗಿದ್ದಾರೆ. ಇದೇನಿದು ಅಂತ ಕೇಳಿ ಶಾಕ್ ಆಯ್ತಾ? ಹೌದು, ಮಂಜು ಪಾವಗಡ ಅವರ ಲೈಫ್ಗೆ ಹೊಸ ಸದಸ್ಯರ ಎಂಟ್ರಿ ಆಗ್ತಾ ಇದೆ. ಸದ್ದಿಲ್ಲದೆ ಮಂಜು ಪಾವಗಡ ಅವರು ನಿಶ್ಚಿತಾರ್ಥವನ್ನೇ ಮಾಡಿಕೊಂಡಿದ್ದಾರೆ. ಈಗಾಗಲೇ ನಿಶ್ಚಿತಾರ್ಥದ ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಆದರೆ ಎಲ್ರಿಗೂ ಇರುವಂತಹ ಕುತೂಹಲ ಅಂದ್ರೆ ಹುಡುಗಿ ಯಾರು ಅಂತ, ಮಂಜು ಕೈ ಹಿಡಿಯುವ ಆ ಚೆಲುವೆ ಯಾರು ಅಂತ ಎಲ್ಲರೂ ತಲೆ ಕೆಡಿಸ್ಕೊಂಡಿದ್ದಾರೆ. ಆ ಎಲ್ಲ ಕುತೂಹಲಕ್ಕೆ ಉತ್ತರ ಇಲ್ಲಿದೆ ನೋಡಿ. ಬಿಗ್ ಬಾಸ್ ಮೂಲಕ ಬಹಳಷ್ಟು ಜನಪ್ರಿಯತೆಯನ್ನು ಗಳಿಸಿರುವಂತಹ ಮಂಜು ಅವರು ಮಜಾ ಭಾರತ, ಗಿಚ್ಚಿಗಿಲ್ಗಿಲಿ ಅನ್ನುವ ರಿಯಾಲಿಟಿ ಶೋಗಳ ಮೂಲಕವಾಗಿ ವೀಕ್ಷಕರನ್ನ ನಗಿಸ್ತಿರ್ತಾರೆ. ಇನ್ನು ಮಜಾ ಭಾರತ ಮೂಲಕ ಕಿರುತೆರೆಗೆ ಎಂಟ್ರಿ ಕೊಟ್ಟಂತಹ ಅವರು ರುದ್ರಾಕ್ಷಿಪುರ, ನಾ ಮುಟ್ಟಿದ್ದೆಲ್ಲ ಚಿನ್ನ, ಎಲಾ ಕುನ್ನಿ, ಕಥಾಲೇಖನ, ವಾಸಂತಿ ನಲಿದಾಗ, ಲವ್ you to, ವೇಷ, ರೈಡರ್, ಯದ ಯದಾಹಿ, ನಾನು ನನ್ ಜಾನು, ಜಾರ್ಡನ್ ಸೇರಿದಂತೆ ಹಲವು ಸಿನಿಮಾಗಳಿಗೆ ಬಣ್ಣ ಹಚ್ಚಿದ್ದಾರೆ. ಮಂಜು ಪಾವಗಡ ಗ್ಯಾಪ್ನಲ್ಲಿ ಇಷ್ಟೊಂದು ಸಿನಿಮಾಗಳನ್ನ ಮಾಡಿದ್ದಾರಾ ಅಂತ ನಿಮಗೂ ಸಹ ಅಚ್ಚರಿ ಅನಿಸಬಹುದು. ಇದರೊಂದಿಗೆ ವೆಬ್ ಸೀರೀಸ್ನಲ್ಲೂ ಅವರು ಕಾಣಿಸ್ಕೊಳ್ತಿದ್ದಾರೆ. ಇನ್ನು ಅವರು ಬಿಗ್ ಬಾಸ್ ಸೀಸನ್ ಎಂಟರಲ್ಲಿ ಅತ್ಯುತ್ತಮವಾಗಿ ಸ್ಪರ್ಧಿಸಿ ವಿನ್ನರ್ ಆಗಿದ್ದು ನಿಮ್ಮೆಲ್ರಿಗೂ ಗೊತ್ತು. ನಂತರ ಅಂತರಪಟ ಧಾರಾವಾಹಿಯಲ್ಲಿ ಕಾಣಿಸ್ಕೊಂಡ್ರು. ಸದ್ಯ ಭಾಗ್ಯ ಧಾರಾವಾಹಿಯಲ್ಲೂ ನಟಿಸ್ತಿದ್ದಾರೆ. ಎರಡರಲ್ಲೂ ನೆಗೆಟಿವ್ ರೋಲ್ನಲ್ಲಿ ಕಾಣಿಸ್ಕೊಳ್ತಿರುವಂತಹ ಅವರು ವೀಕ್ಷಕರ ಮನಗೆದ್ದಿದ್ದಾರೆ ಅಂತಲೇ ಹೇಳಬಹುದು. ಬಡತನದಿಂದ ಬೆಳೆದು ಬಂದಂತಹ ಮಂಜು ಅವರು ಇದೀಗ ತಮ್ಮ ಕನಸುಗಳನ್ನ ಈಡೇರಿಸಿಕೊಳ್ತಿದ್ದಾರೆ. ಇತ್ತೀಚೆಗಷ್ಟೇ ತಮ್ಮ ದೊಡ್ಡ ಕನಸೊಂದನ್ನ ನನಸು ಮಾಡಿಕೊಂಡಿದ್ರು. ಸ್ವಂತ ಮನೆಯನ್ನ ಹೊಂದಬೇಕು ಅನ್ನೋದು ಮಂಜು ಅವರ ಕನಸಾಗಿತ್ತು. ಅದರಂತೆ ಅವರು ಬೆಂಗಳೂರಿನಲ್ಲೇ ಮನೆಯೊಂದನ್ನ ಖರೀದಿ ಮಾಡಿ ಗೃಹ ಪ್ರವೇಶವನ್ನ ಸಹ ನೆರವೇರಿಸಿದ್ದಾರೆ. ಇನ್ನು ಗೃಹ ಪ್ರವೇಶದ ಸಂದರ್ಭದಲ್ಲಿ ಮಂಜು ಅವರ ಗೆಳೆಯರಾದ ರಾಜೀವ್, ಅಂಕಿತಾ ಜಯರಾಮ್ ಮುಂತಾದವರು ಆಗಮಿಸಿ ಶುಭ ಹಾರೈಸಿದ್ರು. ಇನ್ನು ಅವರ ಕೈಯಲ್ಲಿ ಹಲವು ಪ್ರಾಜೆಕ್ಟ್ಗಳಿದೆ. ಎಲ್ಲರ ಕಾಲೆಳೆಯುತ್ತೆ ಕಾಲ, ನಲವತ್ತೈದು ಅನ್ನುವ ಸಿನಿಮಾ ಸೇರಿದಂತೆ ಹಲವು ಸಿನಿಮಾಗಳಲ್ಲಿ ಬಣ್ಣ ಹಚ್ಚುತ್ತಿದ್ದಾರೆ. ಬಣ್ಣದ ಲೋಕದಲ್ಲಿ ಬ್ಯುಸಿಯಾಗಿದ್ದಾರೆ ಅಂತಲೇ ಹೇಳಬಹುದು. ಇದರ ನಡುವೆ ಇದೀಗ ಅವರು ಜೀವನದಲ್ಲಿ ಬಡ್ತಿ ಪಡೆಯೋದಕ್ಕೆ ಮುಂದಾಗಿದ್ದಾರೆ. ಮಂಜು ಅವರ ಜೀವನಕ್ಕೆ ನಂದಿನಿ ಅನ್ನೋರ ಎಂಟ್ರಿ ಆಗಿದೆ. ಮುಂದಿನ ತಿಂಗಳು ಇಬ್ಬರು ಸಪ್ತಪದಿ ತುಳಿಯಲಿದ್ದಾರೆ. ಇವರ ನಿಶ್ಚಿತಾರ್ಥ ಇತ್ತೀಚೆಗಷ್ಟೇ ನೆರವೇರಿತ್ತು. ಯಾವುದೇ ಸದ್ದು ಗದ್ದಲ ಇಲ್ಲದೆ ಸೈಲೆಂಟ್ ಆಗಿ ನಿಶ್ಚಿತಾರ್ಥವನ್ನ ಮಾಡಿಕೊಂಡಿದ್ದಾರೆ. ನಂದಿನಿ ಎನ್ನುವ ಹುಡುಗಿಯ ಜೊತೆಗೆ ಉಂಗುರವನ್ನ ಬದಲಾಯಿಸಿಕೊಂಡಿದ್ದು ಇವರ ಎಂಗೇಜ್ಮೆಂಟ್ ಫೋಟೋಗಳು ಈಗಾಗಲೇ ವೈರಲ್ ಆಗಿವೆ. ನಂದಿನಿ ಅವರು ಬೆಂಗಳೂರಿನಲ್ಲಿ ಕೆಲಸ ಮಾಡಿಕೊಂಡಿದ್ದಾರೆ. ಇದು ಪಕ್ಕಾ ಅರೇಂಜ್ಡ್ ಮ್ಯಾರೇಜ್. ಮನೆಯವರೇ ನೋಡಿ ಮಂಜು ಅವರಿಗೆ ಮದುವೆ ಮಾಡಿಸ್ತಿದ್ದಾರೆ. ಮನೆಯವರ ಸಮ್ಮುಖದಲ್ಲೇ ಮಂಜು ಹಾಗೆ ನಂದಿನಿಯವರ ನಿಶ್ಚಿತಾರ್ಥ ನೆರವೇರಿದೆ.
ನವೆಂಬರ್ ಹದಿಮೂರು ಹಾಗೆ ಹದಿನಾಲ್ಕರಂದು ಮದುವೆ ನಡೆಯಲಿದೆ. ಇನ್ನು ವೈರಲ್ ಆಗಿರುವ ನಿಶ್ಚಿತಾರ್ಥದ ಫೋಟೋ ನೋಡಿ ಅಭಿಮಾನಿಗಳು, ಸ್ನೇಹಿತರು ಶುಭ ಹಾರೈಸಿದ್ದಾರೆ. ನೀವು ಸಹ ಮಂಜು ಅವರಿಗೆ ಶುಭ ಹಾರೈಸಿ ಕಮೆಂಟ್ ಮಾಡಿ.